ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಒಂದ್ ಸ್ವಲ್ಪ ಟಿಪ್ಸ್ ನೋಡೋಣ. ಮೊದಲನೇದು, ನಾವು ಮಾಡಿಕೊಂಡ ಮೇಕಪ್ ಬೆಳಗಿನಿಂದ ಸಂಜೆಯವರೆಗೆ ಚೆದುರದೆ ನಿಲ್ಲಬೇಕಾದರೆ ಮೊಟ್ಟ ಮೊದಲು ನಾವು ಗಮನವಹಿಸಬೇಕಾದ ಅಂಶ ಸ್ವಚ್ಛತೆ. ಅಂದರೆ ನಾವು ಮುಖ ತೊಳೆಯುವಾಗ ನಮ್ಮ ಮುಖದ ಜಿಡ್ಡನ್ನು, ಕೊಳೆಯನ್ನು ಸಂಪೂರ್ಣವಾಗಿ ತೊಳೆಯಬೇಕು. ಕ್ಲೆನ್ಸರ್ ಅಥವಾ ಸೋಪನ್ನು ಉಪಯೋಗಿಸಬೇಕು. ಕೊಳೆ ಅಥವಾ ಜಿಡ್ಡು ಇರುವ ತ್ವಚೆಯ ಮೇಲೆ ಮೇಕಪ್ ಹೆಚ್ಚು ಕಾಲ ಉಳಿಯುವುದಿಲ್ಲ. ಎರಡನೇದು, ರಾತ್ರಿಯ ವೇಳೆ ಮೇಕಪ್ ಅನ್ನು ತೆಗೆದು ಆನಂತರ ಮಲಗುವ ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಳಿ. ಮೂರನೇದು, ಒಳ್ಳೆಯ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಾಲ್ಕನೇದು, ನಮ್ಮ ತ್ವಚೆಯ ಹೊರಪದರದಲ್ಲಿರುವ ನಿರ್ಜೀವ ಕಣಗಳನ್ನು ಫೇಸ್ ಸ್ಕ್ರಬ್ ಮಾಡಿ ತೆಗೆದುಹಾಕಿ ತ್ವಚೆಯನ್ನು ನುಣುಪಾಗಿಟ್ಟುಕೊಳ್ಳಬೇಕು. ನುಣುಪಾದ ತ್ವಚೆಯ ಮೇಲೆ ಮೇಕಪ್ ಹೆಚ್ಚು ಕಾಲ ಉಳಿಯುತ್ತದೆ. ಐದನೇದು, ಮೇಕಪ್ ಮಾಡಿಕೊಳ್ಳುವ ಪ್ರಾರಂಭದಲ್ಲಿ ಮುಖಕ್ಕೆ ಮಾಯಿಶ್ಚರೈಸರ್ ಹಚ್ಚಿ ಸ್ವಲ್ಪ ಹೊತ್ತು ಬಿಡಿ. ಅದು ಒಣಗಿದ ನಂತರ ತ್ವಚೆಯು ಮೇಕಪ್ಗೆ ತಯಾರಾಗಿರುತ್ತದೆ. ತೈಲಯುಕ್ತ ತ್ವಚೆ ಎಂಬ ಕಾರಣಕ್ಕೆ ಮಾಯಿಶ್ಚರೈಸರ್ ಹಚ್ಚುವ ಹಂತವನ್ನು ತಪ್ಪಿಸಬೇಡಿ. ಅಂದ್ರೆ ಆಯಿಲಿ ಫೇಸ್ ಇರೋರು ಸಹ ಮಾಯಿಶ್ಚರೈಸರ್ನ ಯೂಸ್ ಮಾಡಲೇಬೇಕು. ಇನ್ನ ಆರನೇದು, ಫೌಂಡೇಶನ್ ಹಚ್ಚುವ ಮುನ್ನ ಕನ್ಸೀಲರ್ ಹಚ್ಚಿ. ಕಣ್ಣಿನ ಸುತ್ತ, ಮೂಗಿನ ಮೇಲೆ, ಮೇಲ್ದುಟಿಯ ಮೇಲೆ ಕನ್ಸೀಲರ್ ಹಾಕಿ ಮೇಲ್ಮುಖವಾಗಿ ಹಚ್ಚಿ. ಇದರಿಂದ ಮುಖವು ಹೊಳಪಿನಿಂದ ಕೂಡಿರುತ್ತದೆ, ಕಡಿಮೆ ಫೌಂಡೇಶನ್ ಹಿಡಿಯುತ್ತದೆ ಹಾಗೂ ಮೇಕಪ್ ಹೆಚ್ಚು ಕಾಲ ಉಳಿಯುತ್ತದೆ. ಏಳನೇದು, ಫೌಂಡೇಶನ್ ಆಗಿ ಬಿಬಿ ಕ್ರೀಮ್ ಅನ್ನು ಬಳಸಿದರೆ ಮೇಕಪ್ ಹೆಚ್ಚು ಕಾಲ ಹಾಗೆ ಇರುತ್ತದೆ. ಎಂಟನೇದು, ಮೇಕಪ್ ಮಾಡಿಕೊಳ್ಳುವಾಗ ಕೈಗಳನ್ನು ಬಳಸಬೇಡಿ, ಬ್ರಷ್ ಅನ್ನು ಬಳಸಿ. ಒಂಬತ್ತನೇದು, I shadow ಹಚ್ಚುವ ಮುನ್ನ ಕನ್ಸೀಲರ್ ಹಚ್ಚಿ. ಮಸ್ಕರಾ ಹಚ್ಚುವ ಮುನ್ನ ಕಣ್ಣಿನ ರೆಪ್ಪೆಗಳನ್ನು ಮೇಲಕ್ಕೆ ಸುತ್ತಿಸಿ. ಇದರಿಂದ ಕಣ್ಣಿನ ಮೇಕಪ್ ಹೆಚ್ಚು ಕಾಲ ಉಳಿಯುತ್ತದೆ. ಈ ಒಂಬತ್ತು ಟಿಪ್ಸ್ ನ ಫಾಲೋ ಮಾಡಿ. ಯಾಕಂದ್ರೆ ಈಗ ಮೇಕಪ್ ಯಾವ ತರ ಮಾಡ್ಕೊಳ್ಳೋದು ಅಂತ ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವ್ರಿಗೂ ಸಹ ಗೊತ್ತು. ಆದ್ರೆ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳಲ್ಲ. ಸುಮಾರು ವಿಡಿಯೋ ನೋಡ್ತಾರೆ, ಒಂದ್ ವಿಡಿಯೋದಲ್ಲಿ ಇನ್ನೊಂದ್ ತರ ತೋರಿಸ್ತಾರೆ. ಯಾಕಂದ್ರೆ ಸ್ಟೆಪ್ ಮಿಸ್ ಆದ್ರೆ ಮೇಕಪ್ ಜಾಸ್ತಿ ಹೊತ್ತು ಹೆಚ್ಚು ಕಾಲ ಇರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮತ್ತೆ ಈ ಟಿಪ್ಸ್ ನ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಏನ್ ಹೇಳಿದೀನಿ ಅದನ್ನ ಮಾಡಿ ಹಾಗೂ ಹೆಚ್ಚು ಕಾಲ ಮೇಕಪ್ ನ ಉಳಿಸಿ ಮತ್ತೆ ಜಾಸ್ತಿ ಮೇಕಪ್ ಮಾಡಬೇಡಿ. ಯಾವಾಗ ಅವಶ್ಯಕತೆ ಇರುತ್ತೋ ಆಗ ಮಾತ್ರ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ನ ಮರಿದಲ್ಲೇ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಎಂಡ್ ಮಾಡ್ತಿದ್ದೀನಿ. Thank you.